ಸಂಪತ್ತು ಮರಣದ ನಂತರ ನೋಡತ್ ಹೇಳಿದ್ರು. ಯಾವ ನನ್ನ ಅಪ್ಪಾಜಿಯವರು ಇವತ್ತಿನ ದಿವಸ ನಮ್ಮನ್ನ ಅಗಲಿ ಹೋಗ್ಯಾರ. ಒಂದು ಸತ್ಯದ ಮಾತು ಏನ್ ಹೇಳ್ಬೇಕಾಗ್ಯದಂದ್ರ, ನಾಲ್ಕು ವರ್ಷದ ಹಿಂದ್ಗಡೆ ನಮಗೆ ಆಕ್ಸಿಡೆಂಟ್ ಆಗಿತ್ತು. ಈ ಸತ್ಸಂಗ ಒಳಗ ನಮಗ ಹೊಳ್ಳಿ ನಾವು ಬರಂಗಿಲ್ಲ, ಇದು ಹಾಡಂಗಿಲ್ಲ ಅನ್ನುವಂಥದ್ದು ಒಂದು ಭಾವನೆ ನಮ್ಮಲ್ಲಿ ಮೂಡಿತ್ತು. ಆದ್ರ ಒಂದಿನ ಹೇಳಿದ್ರ ಗೌಡ್ರ ಫೋನ್ ಹಚ್ಚಿ, ತಮ್ಮ ಈ ಸತ್ಯ ಸಂಘದೊಳಗ ಯಾರು ದುಡ್ದಾರ ದುಡ್ದವ್ರಿಗೆ ಭಗವಂತ ಕೊಟ್ಟನ, ಧೈರ್ಯ ಬಿಡಬೇಡ, ಹೊಳ್ಳಿ ಮಾಳಿಂಗರನ ಜಾಡಿ ಜಗದೊಳಗ ಮೆರೆಸುವಂತ ಶಕ್ತಿ ಆ ಬೀರದೇವರ ಮುತ್ಯ ಮಾಂಗ್ರೆ ಕೊಡ್ತಾನ ಅಂದ್ಕೊಳ್ಳಿ. ಅವತ್ತಿಗೆ ಎದ್ದು ಇವತ್ತಿನೊಳಗೆ ಹಾಡಿಕೆ ಮಾಡ್ಕೊತ ಹೊಂಟೀನಿ. ನನ್ನ ಸೊನ್ಯಾಳ ಗೌಡ್ರ ಅಪಾರ ಅಭಿಮಾನ ಅಭಿಮಾನಿ ಬಳಗದವ್ರು ನಾವು. ಇವತ್ತು ಈ ಸತ್ಯ ಸಂಘದ ನಮ್ಗೆ ಬಹಳ ಅಗಲ್ಯಾರ ಅಂದ್ರ ಒಂದ್ ಹೆಂಗ್ ಆಗ್ಯಾರ ಕೇಳಿದ್ರೆ ಪುಂಡನವರಾಗಿಲಿ ನಾವಾಗಿರ್ಬಹುದು. ಏನೇ ನಮಗ ಒಂದು ವಿಷಯಗಳು ಬಂದ್ರೆ ನಮ್ಗ ಒಂದು ಹಿಂದ ಒಂದು ಆಧಾರ ಅದತ್ತೇಳಿ ನಮ್ಗೆ ಧೈರ್ಯ ಇತ್ತು. ಆದ್ರ ಅದಾರ ಸರ್ ಅದಾರ, ಹಿಂದ ಅದಾರ ಖರೆ, ಆದ್ರ ಅವ್ರು ದೊಡ್ಡದವ್ರು ಹೆಚ್ಚಿನವ್ರು ಇದ್ರು. ಅಂತ ಒಂದು ಅಗಲಿ ಹೋಗ್ಯದಂದ್ರ ಬಹಳ ದುಃಖದ ಸಂಗತಿ ಅದ. ಈ ಮಾತು ಯಾಕೆ ಹೇಳ್ಬೇಕಾಗಿದೆ ಅಂದ್ರೆ, ಅವ್ರ ಮನೆಯೊಳಗ ಇನ್ನು ಮುಂದಿನ ದಿನಮಾನದೊಳಗ ಮತ್ತ ಕಲಾವಿದ್ರು ಹುಟ್ಟಿ ಹೆಂಗ ಗೌಡ್ರ ಜಾಡಿ ಬೆಳೆಸ್ಯಾರ ಹಂಗ ಜಗದೊಳಗ ಜಾಡಿ ಬೆಳೆಸುವಂತ ಶಕ್ತಿ ಭಗವಂತ ಬೀರದೇವ್ರು ಕೊಡತ್ತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.